ಹಾಯ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು 23 ಜುಲೈ 2025 ಬುಧವಾರ. ಇಂದಿನ ಶುಂಠಿಯ ರೇಟ್ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಡೈಲಿ ಕ್ರಾಪ್ ಪ್ರೈಸ್ ಅಪ್ಡೇಟ್ ಸಿಗತ್ತೆ. ನೀವು ಸುಲಭವಾಗಿ ಇವತ್ತಿನ ರೇಟ್ ತಿಳ್ಕೊಬೋದು. ಹಾಗೆ ಇನ್ನೂ ಯಾವ ಕೃಷಿ ಬಗ್ಗೆ ಮಾಹಿತಿ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಊರಿನಲ್ಲಿ ಇವತ್ತಿನ ಶುಂಠಿ ರೇಟ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ನೋಡೋಣ ಇವತ್ತಿನ ರೇಟ್ ಹೇಗಿದೆ ಅಂತ. ಇಂದು ಶುಂಠಿಗೆ ರೇಟ್ ಬಂದು ಸರಾಸರಿ ಬೆಲೆ 3230 ರೂಪಾಯಿ ಪರ್ ಕ್ವಿಂಟಾಲ್ಗೆ. ಹಾಗೆ ಕನಿಷ್ಠ ದರ 1500 ರೂಪಾಯಿ, ಹಾಗೆ ಗರಿಷ್ಠ ದರ 4400 ರೂಪಾಯಿ ಪರ್ ಕ್ವಿಂಟಾಲ್ಗೆ ಇವತ್ತು ಈ ರೇಟ್ ನಡೀತಾ ಇದೆ.
ಇಂದು ಪ್ರಮುಖ ಜಿಲ್ಲೆಗಳಲ್ಲಿ ಇಂದಿನ ಶುಂಠಿ ಬೆಲೆ ಹೇಗಿದೆ ಅಂತ ನೋಡೋಣ.
ಇಂದು ಹಾಸನದಲ್ಲಿ 1500 ರೂಪಾಯಿಯಿಂದ 3200 ರೂಪಾಯಿವರೆಗೂ ರೇಟ್ ಇದೆ. ಹಾಗೆ ಶಿವಮೊಗ್ಗದಲ್ಲಿ 1500 ರೂಪಾಯಿಯಿಂದ 2500 ರೂಪಾಯಿವರೆಗೂ ಪರ್ ಕ್ವಿಂಟಾಲ್ಗೆ ಇವತ್ತಿನ ರೇಟ್ ಇದೆ. ರಾಮನಗರದಲ್ಲಿ 3500 ರೂಪಾಯಿ ಪರ್ ಕ್ವಿಂಟಾಲ್ಗಿದ್ದರೆ ಕೆಜಿಗೆ 35 ರೂಪಾಯಿ ಇದೆ. ಬೆಂಗಳೂರು ಬಿನ್ನಿ ಮಿಲ್ಲಲ್ಲಿ 4000ದಿಂದ 4400 ರೂಪಾಯಿ ಪರ್ ಕ್ವಿಂಟಾಲ್ಗೆ ರೇಟ್ ಇದೆ. ಪಿರಿಯಾಪಟ್ಟಣದಲ್ಲಿ 1500 ರೂಪಾಯಿ ಇದೆ. ಸೋಮವಾರಪೇಟೆಯಲ್ಲಿ 1300ರಿಂದ 1600 ರೂಪಾಯಿ ಪರ್ ಕ್ವಿಂಟಾಲ್ಗೆ ರೇಟ್ ಇದೆ. ಕೋಲಾರದಲ್ಲಿ 2500 ರೂಪಾಯಿ ಇದೆ ಪರ್ ಕ್ವಿಂಟಾಲ್ಗೆ. ಮೈಸೂರಿನಲ್ಲಿ 2500ರಿಂದ 2900 ರೂಪಾಯಿವರೆಗೂ ರೇಟ್ ಇದೆ. ಬಂಡಿಪಾಳ್ಯದಲ್ಲಿ 2800 ರೂಪಾಯಿಯಿಂದ 3000 ರೂಪಾಯಿವರೆಗೂ ರೇಟ್ ಇದೆ. ಹುಣಸೂರಲ್ಲಿ 1100 ರೂಪಾಯಿಯಿಂದ 1400 ರೂಪಾಯಿವರೆಗೂ ರೇಟ್ ಇದೆ ಇವತ್ತು. ಬೇಲೂರಲ್ಲಿ 1500 ರೂಪಾಯಿಯಿಂದ 1800 ರೂಪಾಯಿ ಪರ್ ಕ್ವಿಂಟಾಲ್ಗೆ ರೇಟ್ ಇದೆ. ಸೊ ಇದಿಷ್ಟು ಇವತ್ತಿನ ಶುಂಠಿ ರೇಟ್. ಸೊ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ರೈತ ಫ್ರೆಂಡ್ಗೆ ಶೇರ್ ಮಾಡಿ. Thank you.